Haliyal ತಾಲೂಕಿನ ಕೆರೆಗಳನ್ನು ಕಾಳಿ ನದಿಯಿಂದ ತುಂಬಿಸುವ ಮಹತ್ವಾಕಾಂಕ್ಷಿ ಯೋಜನೆ ವರ್ಷಗಳಾದರೂ ಪೂರ್ಣಗೊಳ್ಳದೆ ರೈತರಲ್ಲಿ ಆಕ್ರೋಶ ಹೆಚ್ಚಾಗಿದೆ. 220 ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆ ಸ್ಥಗಿತಗೊಂಡಿದ್ದು, ತಕ್ಷಣ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘ ಎಚ್ಚರಿಕೆ ನೀಡಿದೆ.
2017ರಲ್ಲಿ ನಮ್ಮ ಕಾಳಿ ನದಿಯಿಂದ ನಮ್ಮ ಹಳಿಯಾಳದ ಕೆರೆ ತುಂಬಿಸುವಂಥ ಯೋಜನೆ ಚಾಲನೆ ಒಂದು ಅನುಮೋದನೆ ಸಿಕ್ತು. 2018ರಲ್ಲಿ ಕಾಮಗಾರಿ ವರ್ಕ್ ಆರ್ಡರ್ ಕೊಟ್ಟರು ಸಹಿತ ಇನ್ನೂವರೆಗೂ ಕಾಮಗಾರಿ ಮುಗಿದಿಲ್ಲ. ಏನು ಆ ಟೈಮಲ್ಲಿ ನಾವು ಒಂದು ದೊಡ್ಡ ನೀರಾವರಿ ಯೋಜನೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೇವೆ ಅಂತೇಳಿ ಪ್ರಚಾರ ಗಿಟ್ಟಿಸ್ಕೊಂಡು 2018ರ ಚುನಾವಣೆಯಲ್ಲಿ ಏನು ಮತ ಗಳಿಸ್ಕೊಂಡು ಏನು ಆರಿಸಿ ಬಂದಿದ್ದಾರೆ. ಅವರು ಇನ್ನೂವರೆಗೂ ಈ ಯೋಜನೆ ಏನಾಗಿದೆ, ಯಾಕೆ ಎಲ್ಲಿ ನಿಂತಿದೆ, ಯಾಕೆ ಇಷ್ಟು ಡಿಲೇ ಶಬ್ದ ತೆಗಿತಾ ಇಲ್ಲ, ಇದ್ರ ಬಗ್ಗೆ ಕಿಂಚಿತ್ ಕಾಳಜಿ ವಹಿಸ್ತಾ ಇಲ್ಲ.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕುಮಾರ್ ಬೋಬಾಟಿ, 2018ರಲ್ಲಿ ಕಾಳಿ ನದಿಯಿಂದ ಹಳಿಯಾಳ ತಾಲೂಕಿನ ಕೆರೆಗಳನ್ನು ತುಂಬಿಸುವ ಯೋಜನೆ ಆರಂಭವಾಗಿತ್ತು. 2025ರೊಳಗೆ ಪೂರ್ಣಗೊಳ್ಳಬೇಕಿದ್ದ ಕಾಮಗಾರಿ ಇನ್ನೂ ಮುಗಿಯದೆ ನೆನೆಗುದಿಗೆ ಬಿದ್ದಿದೆ. ಹಳಿಯಾಳ ಭಾಗದಲ್ಲಿ ಕಬ್ಬು ಮುಖ್ಯ ಬೆಳೆಯಾಗಿದ್ದು, ರೈತರು ನೀರಿನ ಕೊರತೆಯಿಂದ ಸಂಕಷ್ಟ ಎದುರಿಸುತ್ತಿದ್ದಾರೆ. ಜಮೀನಿನಲ್ಲಿ 5-6 ಬೋರ್ವೆಲ್ ಕೊರೆದರೂ ನೀರು ಸಿಗುತ್ತಿಲ್ಲ. ಇರುವ ಬೋರ್ವೆಲ್ಗಳಲ್ಲೂ ಜನವರಿಯಲ್ಲೇ ನೀರು ಬತ್ತಿ ಹೋಗುತ್ತಿದೆ ಎಂದು ತಿಳಿಸಿದರು.
ಆಕ್ಚುಲಿ ಮುಕ್ತಾಯ ಆಗೋದು 5/8/2019ರಂದು ಮುಕ್ತಾಯ ಆಗಬೇಕಾಗಿತ್ತು. ಆದರೆ ಇವತ್ತು 2026. ಈವರೆಗೂ ಕೂಡ ಯಾವುದೇ ಅದು ಒಂದು ಕಾಮಗಾರಿ ಅದು ಪೂರ್ಣಗೊಂಡಿಲ್ಲ. ಹಳಿಯಾಳದಲ್ಲಿ ಮೊದಲು ತನ್ನ ಮುಖ್ಯ ಬೆಳೆ ಕಬ್ಬು ಅಂತಿದೆ. ಆ ಕಬ್ಬಿಗೆ ನೀರು ಸಾಕಾಗ್ತಾ ಇಲ್ಲ. ಬರೀ ಒಂದು 20ರಿಂದ 25 ಟನ್ ಇಳುವರಿ ಬರ್ತಾ ಇದೆ ರೈತನಿಗೆ. ಇದು ಜನವರಿಯಲ್ಲಿ ಸಂಪೂರ್ಣ ಬೋರ್ವೆಲ್ಗಳು ಬಂದಾಗಿ ಹೋಗ್ತಾ ಇದೆ. ಮತ್ತು ಏನೋ ಅದು ಇದು ನಿಧಿ ಸಿಗ್ತದಂತ ಹೇಳಿ ಯಾವ ರೀತಿ ಈ ಒಂದು ನಿಧಿ ಇದು ಹುಡುಕ್ತಾರಲ್ಲ, ಅದೇ ರೀತಿಯಲ್ಲಿ ರೈತ ತನ್ನ ಜಮೀನಿನಲ್ಲಿ ಎಲ್ಲಿ ನೀರು ಸಿಗ್ತದೆ ಅನ್ನುವಂತ ಒಂದು ಇದರಿಂದ ಆಶೆಯಿಂದ ಅಲ್ಲಲ್ಲಿ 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 ಬೋರ್ ಹೊಡಿತಾ ಇದ್ದಾನೆ. ಈ ಬೋರ್ವೆಲ್ ಡಿಗ್ ಒಂದೊಂದು ರೈತ ಐದೈದು ಆರಾರು ಬೋರ್ ಡಿಗ್ ಮಾಡ್ತಾರೆ, ಎಲ್ಲಿಯೂ ನೀರು ಸಿಗ್ತಾ ಇಲ್ಲ. ಹಾಗಾಗಿ ರೈತ ಒಂದು ಕಡೆ ಇಳುವರಿಯಲ್ಲಿ ಕಡಿಮೆ ಬಂದು ಆರ್ಥಿಕವಾಗಿ ದಿವಾಳಿ ಆಗ್ತಾ ಇದ್ದಾನೆ.
ಈ ರೀತಿ ನಮ್ಮ ಈ ನೀರಾವರಿ ಇದಿದೆ. ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು 8 ದಿವಸದ ಗಡುವು ಕೊಟ್ಟು ಬಂದಿದ್ದೀವಿ. ನೀವು ಉನ್ನತ ಮಟ್ಟದ ಸಭೆ ಮಾಡಬೇಕು. ಸಭೆ ಮಾಡಿ ನೀವು ಹಳಿಯಾಳದ ರೈತರ ಸಮಕ್ಷಮದಲ್ಲಿ ಸಭೆ ಮಾಡಿ ನಮಗೆ ಏನಿದೆ ಇದ್ರದ ನೀವು ನಮ್ಗೆ ಹೇಳ್ಬೇಕಂತ ಈಗಾಗಲೇ ಗಡುವು ಕೊಟ್ಟು ನಾವು ಮನವಿ ಕೊಟ್ಟು ಬಂದಿದ್ದೇವೆ. 8 ದಿವಸ ಬಿಟ್ಟು ಅವ್ರು ಏನಾದರೂ ನಮ್ಗೆ ಇದು ಮಾಡಲಿಲ್ಲ ಅಂದ್ರೆ ಬಹಳ ಉಗ್ರ ಪ್ರಮಾಣದ ಹಳಿಯಾಳದ ಇತಿಹಾಸದಲ್ಲಿ ಇವರೆಗೆ ಆಗಿಲ್ಲ ಅಂತ ಒಂದು ದೊಡ್ಡ ಹೋರಾಟವನ್ನ ನಾವು ಎಲ್ಲ.
ಒಟ್ಟು 220.35 ಕೋಟಿ ರೂಪಾಯಿ ವೆಚ್ಚದ ಯೋಜನೆಯಡಿ 19 ಬಾಂದಾರು ಹಾಗೂ 46 ಕೆರೆಗಳನ್ನು ತುಂಬಿಸುವ ಗುರಿ ಇತ್ತು. ಆದರೆ ಇದುವರೆಗೂ ಒಂದು ಕೆರೆಗೂ ನೀರು ಬಂದಿಲ್ಲ ಎಂದು ಸಂಘದ ಮುಖಂಡರು ಅಸಮಾಧಾನ ವ್ಯಕ್ತಪಡಿಸಿದರು. ಜನಪ್ರತಿನಿಧಿಗಳು ಚುನಾವಣೆಯಲ್ಲಿ ಈ ಯೋಜನೆಯ ಹೆಸರಿನಲ್ಲಿ ಮತ ಪಡೆದು ಬಳಿಕ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿದ ಅವರು, ಜಿಲ್ಲಾಧಿಕಾರಿ ತಕ್ಷಣ ಸಭೆ ನಡೆಸಿ ಸಮಸ್ಯೆ ಪರಿಹರಿಸಬೇಕು, ಇಲ್ಲವಾದರೆ ರೈತರೊಂದಿಗೆ ದೊಡ್ಡ ಮಟ್ಟದ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ನಾಗೇಂದ್ರ ಜಿಯೋಜಿ, ಅಶೋಕ್ ಮೇಟಿ, ಮಹೇಶ್, ಸುರೇಶ್ ಶಿವಣ್ಣ, ಪುಂಡಲೀಕ್ ಶಿಂದೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.